The Power of Now by Eckhart Tolle ಪುಸ್ತಕದ ಹತ್ತು ಮುಖ್ಯ ಅಂಶಗಳು by the Modern Monk ತೊಂಬತ್ತೊಂಬತ್ತು. ಇಲ್ಲಿ ನಾವು ಪುಟಗಳನ್ನು ಸರಳ ಬಿಂದುಗಳಾಗಿ ಪರಿವರ್ತಿಸಲು ಪ್ರಯತ್ನಿಸುತ್ತೇವೆ. ಒಂದು. ವರ್ತಮಾನದಲ್ಲಿ ಬದುಕುವ ಮಹತ್ವ. ಪ್ರಸ್ತುತ ಕ್ಷಣದಲ್ಲಿ ಗೊಂದಲಗಳಿಲ್ಲದೆ ಬದುಕುವುದು ಶಾಂತಿ ಮತ್ತು ಸಂತೋಷದ ಕೀಲಿಯಾಗಿದೆ. ಜೀವನವು ನಿಜವಾಗಿಯೂ ಸಂಭವಿಸುವ ಏಕೈಕ ವಾಸ್ತವವೆಂದರೆ ವರ್ತಮಾನ. ಎರಡು. ಮಾನಸಿಕ ಶಬ್ದವನ್ನು ಕಡಿಮೆ ಮಾಡುವುದು. ನಮ್ಮ ಮನಸ್ಸು ಆಗಾಗ್ಗೆ ನಿರಂತರ ಆಲೋಚನೆಗಳಿಂದ ಗೊಂದಲಕ್ಕೊಳಗಾಗುತ್ತದೆ. ಈ ಮಾನಸಿಕ ಶಬ್ದವನ್ನು ಶಾಂತಗೊಳಿಸುವ ಮೂಲಕ ನಾವು ಆಂತರಿಕ ಶಾಂತಿ ಮತ್ತು ಸ್ಪಷ್ಟತೆಯ ಸ್ಥಿತಿಯನ್ನು ಸಾಧಿಸಬಹುದು. ಮೂರು. ಅಹಂ ಅನ್ನು ಬಿಡುವುದು. ನಮ್ಮ ಹೆಚ್ಚಿನ ಹೋರಾಟಗಳು ಅಹಂನಿಂದ ಹುಟ್ಟುತ್ತವೆ. ಅಹಂನ ಹಿಡಿತವನ್ನು ಬಿಡುಗಡೆ ಮಾಡುವ ಮೂಲಕ ನಾವು ನಮ್ಮ ನಿಜವಾದ ಶಾಂತಿಯುತ ಆತ್ಮದೊಂದಿಗೆ ಸಂಪರ್ಕ ಸಾಧಿಸಬಹುದು. ನಾಲ್ಕು. ನೋವು ಮತ್ತು ಒತ್ತಡದ ಮೂಲವನ್ನು ಅರ್ಥಮಾಡಿಕೊಳ್ಳುವುದು. ಹಿಂದಿನ ನೋವು ಅಥವಾ ಭವಿಷ್ಯದ ಭಯಕ್ಕೆ ಅಂಟಿಕೊಳ್ಳುವುದು ನಮ್ಮ ದುಃಖದ ಮೂಲವಾಗಿದೆ. ಬಿಡುವುದು ನಮಗೆ ಶಾಂತಿಯಿಂದ ಮುಂದುವರಿಯಲು ಸಹಾಯ ಮಾಡುತ್ತದೆ. ಐದು. ಭೂತ ಮತ್ತು ಭವಿಷ್ಯದ ಬಗ್ಗೆ ಅತಿಯಾಗಿ ಯೋಚಿಸುವುದನ್ನು ತಪ್ಪಿಸುವುದು. ಗತಕಾಲದ ಪಶ್ಚಾತ್ತಾಪ ಮತ್ತು ಭವಿಷ್ಯದ ಬಗ್ಗೆ ಆತಂಕವು ನಮ್ಮ ಆಂತರಿಕ ಶಾಂತಿಯನ್ನು ಭಂಗಗೊಳಿಸುತ್ತದೆ. ಈಗ ಕೇಂದ್ರೀಕೃತವಾಗಿರುವುದು ಶಾಂತಿಯನ್ನು ಬೆಳೆಸುತ್ತದೆ. ಆರು. ವೀಕ್ಷಕ ವಿಧಾನವನ್ನು ಅಳವಡಿಸಿಕೊಳ್ಳುವುದು. ನಿಮ್ಮ ಆಲೋಚನೆಗಳು ಮತ್ತು ಭಾವನೆಗಳು ನಿಮ್ಮನ್ನು ನಿಯಂತ್ರಿಸಲು ಬಿಡದೆ ವೀಕ್ಷಕರಾಗಿ ವೀಕ್ಷಿಸಲು ಕಲಿಯಿರಿ. ಇದು ಸ್ಪಷ್ಟತೆಯನ್ನು ತರುತ್ತದೆ. ಏಳು. ದೇಹದ ಅರಿವು. ನಿಮ್ಮ ದೇಹದ ಬಗ್ಗೆ ಜಾಗರೂಕರಾಗಿರುವುದು ನಿಮ್ಮನ್ನು ವರ್ತಮಾನಕ್ಕೆ ಸಂಪರ್ಕಿಸುತ್ತದೆ ಮತ್ತು ನಿಮ್ಮ ಮನಸ್ಸು ಮತ್ತು ದೇಹವನ್ನು ಸಮತೋಲನಗೊಳಿಸುತ್ತದೆ. ಎಂಟು. ಪ್ರಕೃತಿ ಮತ್ತು ಶಾಂತಿಯೊಂದಿಗೆ ಸಾಮರಸ್ಯ ಸಾಧಿಸುವುದು. ಪ್ರಕೃತಿಯೊಂದಿಗೆ ಹೊಂದಿಕೊಳ್ಳುವುದು ಶಾಂತತೆಯ ಪ್ರಜ್ಞೆಯನ್ನು ಬೆಳೆಸುತ್ತದೆ ಮತ್ತು ಅಹಂನ ಪ್ರಭಾವವನ್ನು ಕಡಿಮೆ ಮಾಡುತ್ತದೆ. ಒಂಬತ್ತು. ದೈನಂದಿನ ಧ್ಯಾನ ಅಭ್ಯಾಸ. ಧ್ಯಾನವು ಮನಸ್ಸನ್ನು ಶಾಂತಗೊಳಿಸುತ್ತದೆ ಮತ್ತು ವರ್ತಮಾನದಲ್ಲಿ ನಿಮ್ಮನ್ನು ಲಂಗರು ಹಾಕುತ್ತದೆ, ಆಂತರಿಕ ಶಾಂತಿ ಮತ್ತು ಜಾಗೃತಿಯನ್ನು ಹೆಚ್ಚಿಸುತ್ತದೆ. ಹತ್ತು. ಒಟ್ಟು ಸ್ವೀಕಾರ. ಪ್ರತಿರೋಧವಿಲ್ಲದೆ ಸಂದರ್ಭಗಳನ್ನು ಸ್ವೀಕರಿಸಿ. ಸ್ವೀಕಾರವು ಜೀವನವನ್ನು ಸರಳಗೊಳಿಸುತ್ತದೆ ಮತ್ತು ಆಂತರಿಕ ಶಾಂತಿಯನ್ನು ತರುತ್ತದೆ. ಎಕ್ಹಾರ್ಟ್ ಟೋಲೆ ಅವರ the power of now ಪ್ರಸ್ತುತ ಕ್ಷಣದಲ್ಲಿ ಆಂತರಿಕ ಶಾಂತಿ, ಅಹಂನಿಂದ ಸ್ವಾತಂತ್ರ್ಯ ಮತ್ತು ಬುದ್ಧಿವಂತಿಕೆ ಮತ್ತು ಆಧ್ಯಾತ್ಮಿಕ ಜಾಗೃತಿಯ ಜೀವನವನ್ನು ಸಾಧಿಸಲು ಸಂಪೂರ್ಣವಾಗಿ ಬದುಕುವುದನ್ನು ಒತ್ತಿಹೇಳುತ್ತದೆ. ಪುಸ್ತಕ ಖರೀದಿಸಲು ವಿವರಣೆಯನ್ನು ಪರಿಶೀಲಿಸಿ. ಲೈಕ್ ಮಾಡಲು, ಹಂಚಿಕೊಳ್ಳಲು ಮತ್ತು ಚಂದಾದಾರರಾಗಲು ಮರೆಯಬೇಡಿ.